ರಾಜ್ಯದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗೆ ತುಂಬ ಮೋಸ ಆಗ್ತಾ ಇರ್ತಕ್ಕಂಥ ವಿಚಾರ ನಡೀತಾ ಇದೆ. ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಆದೇಶನೇ ಬೇರೆ, ಇಲ್ಲಿ ನೀವು ಮಾಡ್ತಕ್ಕಂಥ ವ್ಯವಹಾರನೇ ಬೇರೆ. ಅಲ್ಲಿ ಇದು ಯಾರಿಗೋಸ್ಕರ ಬ್ಯಾಂಕ್ ಇದೆ? ಇಲ್ಲಿ ಸಂಪಾದನೆ ಮಾಡ್ತಕ್ಕಂಥದ್ದು ಯಾರಿಗೋಸ್ಕರ? ಬ್ಯಾಂಕು ಉಳಿಬೇಕು, ಬ್ಯಾಂಕ್ ಉಳಿದ್ರೆ ನಮಗೆಲ್ಲ ಅನುಕೂಲ ಆಗುತ್ತೆ. ಬ್ಯಾಂಕು ಯಾರಿಂದ ನಡೀತದೆ? ನಾವೆಲ್ಲ ಗ್ರಾಹಕರಿಂದ. ಗ್ರಾಹಕರಿಗೆ ಅನುಕೂಲ ಆಗಿಲ್ಲ ಅಂದರೆ ಈ ಬ್ಯಾಂಕ್ ಬೇಕಾ ಅಂತ ಅನ್ನಿಸ್ತಾ ಇದೆ. ಇವತ್ತು ನಾವು ಎಷ್ಟೊಂದು ಬ್ಯಾಂಕ್ಗಳಿದೆ, ಎಲ್ಲ ಕಡೆನೂ ಗಲಾಟೆ ಮಾಡ್ತೀವಿ. ಈಗ ಎಷ್ಟೋ ಬ್ಯಾಂಕ್ಗಳಲ್ಲಿ ರೈತರ ಮೇಲೆ ಸಾಲ ತೀರ್ಸೋಕ್ಕಾಗದೇ ಇರ್ತಕ್ಕಂಥವ್ರ ಮೇಲೆ ದಾವೆ ಹೂಡಿದ್ದಾರೆ, ನೋಟಿಸ್ ಕಳಿಸ್ತಾ ಇದ್ದಾರೆ, ಮನೆ ಬಾಗಿಲು ಬಂದು ನೋಟಿಸ್ ಅಂಟಿಸ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ. ನಾವು ಆ ಬ್ಯಾಂಕ್ಗಳನ್ನ ಸುಮ್ಮನೆ ಬಿಟ್ಟಿಲ್ಲ, ನಿಮ್ಮ ಬ್ಯಾಂಕ್ ಒಂದಕ್ಕೆ ಬಂದಿಲ್ಲ. ಏನು ಕೋರ್ಟ್ನಲ್ಲಿ ದಾವೆ ಹಾಕಿದರೆ ಆ ದಾವೆಗಳನ್ನು ಕೂಡ ಇವತ್ತು ವಾಪಸ್ ತಗೊಳ್ಳುವಂಥ ಕೆಲಸನ ಮಾಡಿದ್ವಿ. ನೋಡಿ, ಟಿ ನರಸೀಪುರದಲ್ಲಿ ಕರ್ನಾಟಕ ಬ್ಯಾಂಕು ಸುಮಾರು 38 ಜನದ ಮೇಲೆ ದಾವೆ ಹೂಡಿದ್ರು. ಎಲ್ಲನೂ ಕರ್ನಾಟಕ ಬ್ಯಾಂಕು ಎಲ್ಲನೂ ದಾವೆ ಎಲ್ಲನೂ ವಾಪಸ್ ತಗೊಂಡಿದ್ದಾರೆ. ಮತ್ತು SBI ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇರ್ಬೋದು, ಎಲ್ಲ ಕಡೆನೂ ಮಾಡ್ತಾರೆ. ಆದರೆ ಮಿತಿ ಮೀರಿದ ಅವ್ಯವಹಾರ ನಡೀತಾ ಇರೋದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ. ಯಾಕೆ ಈ ಥರ ರೈತರಿಗೆ ಮೋಸ ಮಾಡ್ತೀರಿ, ಅನ್ಯಾಯ ಮಾಡ್ತೀರಿ? ಅಲ್ಲ, ಯಾಕೆ ಮಾಡ್ತೀರಿ ಅಂತ ನೋಡಿ.
ಯಾಕೆಂದ್ರೆ ಯಾಕೆ ಅಂತ ಹೇಳ್ತೀನಿ,
ಅಲ್ಲಲ್ಲ, ಒಂದು ನಿಮಿಷ,
ಈಗ ನೋಡಿ ಸರ್,
ಅವರು ವಂಚನೆ ಪಾಯಿಂಟ್ ಹೇಳ್ಬಿಡ್ತೀನಿ ನಿಮಗೆ.
ಒಂದು ನಿಮಿಷ, ಹೇಳಿ.
ನೀವು ಕೂಡ ತನಿಖೆ ಮಾಡಿದಿರಿ.
ವೋಟ್
ಟ್ಯಾಕ್ಟ್ರು ಈ ವರ್ಷ ಸೀಜ್ ಮಾಡ್ತಾರೆ, ಬರೋ ವರ್ಷ ನೋಟಿಸ್ ಕೊಡ್ತಾರೆ ಸೀಜ್ ಮಾಡ್ತೀವಿ ಅಂತ. ಅದು ಅವ್ಯವಹಾರ ಅಲ್ವಾ? ಅದು ವಂಚನೆ ಅಲ್ವಾ? ಅದು ಟ್ಯಾಕ್ಟ್ರು ಈ ವರ್ಷ ಸೀಜ್ ಆಗಿರುತ್ತೆ, ಈ ಡಿಸೆಂಬರ್ನಲ್ಲಿ ಸೀಜ್ ಆಗಿರುತ್ತೆ, ಬರೋ ಡಿಸೆಂಬರ್ಗೆ ನಿಮ್ಮ ಟ್ಯಾಕ್ಟ್ರ್ ಸೀಜ್ ಮಾಡಕ್ಕೆ ಬರ್ತಾ ಇದೀವಿ ಅಂತ ನೋಟಿಸ್ ಕೊಡ್ತಾರೆ ನಿಮ್ಮ ಬ್ಯಾಂಕ್ ಅವರು.
ಹೇಗೆ ಹೇಗೆ? ಹಾಂ, ಆ ಥರ ಕೊಡು, ಇಲ್ಲ, ಇಲ್ಲ, ಅದಿದ್ರೆ ಕೊಡಿ, ಕೊಡಿ, ಆ ಥರ ಅಲ್ಲ, ಆ ಥರ ಇದ್ರೆ ಕೊಡಿ, ಅಲ್ಲ, ಆ ಥರ ಇದ್ರೆ ಕೊಡಿ, ಕೊಡಿ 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 ಇಲ್ಲ, ಕೊಡಿ ಕೊಡಿ.
ಆಗಿದೆ, ಇದೆಯಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಇದೆಯಲ್ಲ, ನಮ್ಮ ಹತ್ರ ಇದೆ. ಆ ರೀತಿ ಮಾಡಿದಿರಲ್ಲ, ಅದಕ್ಕೆ ಆ ವಂಚನೆಗಳು ಯಾವ ವಂಚನೆಗಳು ಇರೋದಕ್ಕೆ ಹೇಳ್ತಾರೆ ಈ ಥರ ಕೊಡ್ತೀವಿ, ನೀವೇನು ಕ್ರಮ ತಗೋತೀರಿ ಅನ್ನೋದು ಬೇಕಲ್ಲಪ್ಪ. ನೀವೇನು ಕ್ರಮ ತಗೋತೀರಿ ಅಂತ ಅಂತ ಗೊತ್ತಲ್ಲ. ಅಲ್ಲಿ ಒಮರಗಳಿ ಬ್ರಾಂಚಲ್ಲಿ ಎಷ್ಟು ಅನ್ಯಾಯ ಆಗಿತ್ತು, ಹಗರಣ ಆಗಿತ್ತು, ಏನು ಕ್ರಮ ತಗೊಂಡಿದ್ದೀರಿ? ಒಮರಗಳಿ ಬ್ರಾಂಚ್ ಶಾಖೆಯಲ್ಲಿ ಮಾಡಿದ್ರಲ್ಲ, ಟ್ರ್ಯಾಕ್ಟರ್ ಅಂತ ಅದೇ ಹೇಳ್ತಿರೋದು, ಅದೇ ವಿಚಾರಣೆ ಟ್ರ್ಯಾಕ್ಟರ್ ಹೇಳ್ತಿರೋದು.
ಟ್ರ್ಯಾಕ್ಟರ್ದು ಮಾದೇವಪ್ಪಂದು
ಇವರು ಕೋರ್ಟ್ಗೆ ಹೋಗಿದ್ದಾರೆ, ಅವರು ರೈತರು ಹೋಗಿದ್ದಾರೆ.
ಸೀಜ್ ಮಾಡಿದ್ದಾರೆ. ಆ ಪಾರ್ಟಿಗೆ ಸೀಜ್ ಮಾಡ್ಕೊಂಡೆಲ್ಲ ಹರಾಜು ಮಾಡ್ಕೊಂತಾರನೇ ತೋರ್ಸಿಲ್ಲ. ಈಗ ಕೇಳಿದ್ರೆ ಟ್ಯಾಕ್ಟ್ರೇ ನಾವು ಸೀಜ್ ಮಾಡಿಲ್ಲ, ನಮ್ಮ ಟ್ಯಾಕ್ಟರ್ ಸರಿ ಇಲ್ಲ, ಹಣ ಕೊಡಿ ಅಂತ ಬಂದಿದ್ದಾರೆ.
ಸೀಸ್ ಮಾಡಿಲ್ಲ ಅಂತ ಹೇಳಿಲ್ವಲ್ಲ, ಸೀಸ್ ಮಾಡಿದ್ದು ಉಂಟು, ಬಿಡುಗಡೆ ಮಾಡಿದ್ದು ಉಂಟು, ಬಿಡುಗಡೆ ಆಗಿದ್ದಕ್ಕೆ ಅವ್ರು ಸೈನ್ ಮಾಡಿಕೊಟ್ಟಿದ್ದು ಉಂಟು, ತೋರಿಸಿದ್ವಿ ಅದನ್ನ.
ಇಲ್ಲ,
ಮದೇಪಂದಲ್ಲ ನೀವು ಹೇಳ್ತಾ ಇರೋದು.
ಆಮೇಲೆ ರೈತ ಸಾಲ
ಮನೆ ಮುಂದೆ ನೋಟಿಸ್
ಇರಲಿ, ಆಯ್ತು.
ನೋಡಿ,
ನೀವು
ಕೊಟ್ಟಿದ್ದು ಉಂಟಾ?
ಇನ್ನೊಂದು ನೋಡಿ ಸರ್, ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ ಸರ್, ನೀವು ಹೇಳರಿ.
ಒಂದು ನಿಮಿಷ, ಒಂದು ನಿಮಿಷ. ನೀವು ಗ್ರಾಮೀಣ ಬ್ಯಾಂಕಲ್ಲಿ ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ ಅಂದ್ರೆ ನಾವು ಒಪ್ಕೊಳ್ಳೋಕೆ ತಯಾರಿಲ್ಲ.
ಇಲ್ಲ, ವಂಚನೆ ಆಗ್ತಾ ಇದೆ ಸರ್.
OTS ಏನು ಯೋಜನೆಗಳು,
ಆಮೇಲೆ
ನೀವು ಕ್ರಮ ತಗೋತಾ ಇಲ್ವಲ್ಲ, ಕೆಲವೊಂದು ಅದು ನೀವು ಮಾಡ್ತಿದ್ದೀರಿ ಅಂತಲ್ಲ, ಕೆಲವೊಂದು ಅಧಿಕಾರಿಗಳು ಮಾಡ್ತಾರಲ್ವಾ, ಅವ್ರ ವಿರುದ್ಧ ನೀವು ಕ್ರಮ ತಗೊಳ್ಳೋದೇ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು?
OTS ಏನು ಯೋಜನೆ ಇರ್ಬೋದು. ಅಲ್ಲಲ್ಲ ಅಲ್ಲಲ್ಲ, ನೀವು ಯಾರಾದ್ರೂ
ಏನ್
ಅಲ್ಲ, ಆ
ಮೋಸ
ಮಾಡ್ಬೇಕು ಹೇಳಿ?
ಥರ ವಂಚನೆ ಆಗಿರೋದು ಆ ಥರ ಇದ್ರೆ
ಆ ಥರ ಇದ್ರೆ ಹೇಳಿ,
ಆಗಿದೆ ಅಲ್ವಾ?
ಖಂಡಿತ ನಾವು
ವಂಚನೆ ಮಾಡಿದ್ರೆ ಹೇಳಿ.
ಈಗ ನೀವು ಹೇಳಿದ್ರಿ ನೋಟಿಸ್ ಕೊಡೋಣ ಅನ್ಸಿಲ್ಲ ಅಂತ, ನಾವು ಹೇಳ್ತೀವಿ ಆ ಶಾಖೆಗಳ ವಿರುದ್ಧ ಏನ್ ಕ್ರಮ ತಗೊಂಡು ಏನು ನಮಗೆ ದಾಖಲೆ ಕೊಡ್ತೀವಿ ಹೇಳಿ. ನೀವು ಈಗಲೇ ಹೇಳ್ತೀವಿ ನಿಮ್ಗೆ ಯಾವ ಶಾಖೆ ಅಂತ ಹೇಳ್ತೀವಿ, ನೋಟ್ ಮಾಡ್ಕೊಳ್ಳಿ. ಆ ಶಾಖೆಗಳ ವಿರುದ್ಧ ಏನ್ ಕ್ರಮ ತಗೋತೀರಿ ಹೇಳಿ, ನೀವು ಹೇಳೋದಕ್ಕೆ ನಾವು ಒಪ್ಕೋತೀವಿ.
ಯಾರು ಅವ್ರ ಶಾಖೆಗಳು, ಯಾರು ಶಾಖೆ ಅಂದ್ರೆ ಶಾಖೆ ವ್ಯವಸ್ಥಾಪಕ ಬರ್ತಾರೆ ಅಲ್ವಾ? ಅವ್ರ ವಿರುದ್ಧ ಏನು ಕ್ರಮ ತಗೋತೀರಿ ಹೇಳಿ. ನಿಮ್ಗಲ್ಲಿ ಆ ಇದೆಯಾ, ಅಧಿಕಾರ ಇದೆಯಾ? ನಿಮ್ಮ ವ್ಯಾಪ್ತಿಗೆ ಬರುತ್ತಾ ಅದು? ಇಲ್ಲ. ನೀವೇನು ಮಾಡ್ತೀರಿ? ಕೇಂದ್ರ ಕಚೇರಿ ಕಳಿಸ್ತೀವಿ ಅಂತೀರಿ. ಅದಕ್ಕೆ ಹೇಳ್ತಿರೋದು ನಾನು ನಿಮಗೆ, ಎಲ್ಲ ಬಹುತೇಕ ಶಾಖೆಗಳಲ್ಲಿ ಇದು ಹಾಕಿಲ್ಲ, ನೋಟಿಸ್ ಬೋರ್ಡಲ್ಲಿ ಅಂಟಿಸಿಲ್ಲ. ನಮ್ಮ ವಾದ ಇದಿದೆ. ಯಾಕೆ ನಿಮಗೆ ಹೇಳ್ತೀವಿ ಪ್ರತ್ಯೇಕವಾಗಿ ಇಂಥ ಗ್ರಾಮನೇ ಅಂತ, ಇಂಥ ಗ್ರಾಮದಲ್ಲಿರೋಂಥ ಶಾಖೆನೇ ಅಂತ. ನೀವು ಕ್ರಮ ತಗೊಳ್ಳಲ್ವಲ್ಲ, ಯಾಕೆ ಹೇಳ್ಬೇಕು ನಾವು? ನೀವು ತಗೊಳ್ಳೋದಾದ್ರೆ ನಾವು ಹೇಳ್ಬೇಕಲ್ವಾ?
ಅಲ್ಲ, ಓಕೆ. ಈಗ
ನೀವು ಬಹುತೇಕ, ಅದಕ್ಕೆ ನಾವು ಹೇಳ್ತೇವೆ, ಸಾಲಿಡ್ ಆಗಿ ಹೇಳ್ತಾ ಇದೀವಿ, ಬಹುತೇಕ ಶಾಖೆಗಳಲ್ಲಿ ನಿಮ್ಮ ಈ ವಿಚಾರನ OTS ಮೂಲಕ ನಾವು OTS ಮೇಳ ಮಾಡ್ತಾ ಇದೀವಿ ಅಂತ ಹೇಳೇ ಇಲ್ಲ, ಪ್ರಚಾರ ಆಗಿಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಏನೋ ಸಾಂಕೇತಿಕವಾಗಿ ಮಾಡಿರ್ಬೋದು ನೀವು ನಿಮ್ಮ ಕೇಂದ್ರ ಕಚೇರಿಯಲ್ಲಿ, ಆದರೆ ಶಾಖಾ ಕಚೇರಿಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಆಗಿಲ್ಲ. ಅದು ಆಗಬೇಕು.
ಅಲ್ಲ, ಓಕೆ. ಈಗ
ಆಗಿಲ್ಲ ಅಂತ ಅದು ಒಪ್ಕೊಳ್ಳಿ. ನೀವು ಇಲ್ಲ ಕ್ರಮ ತಗೋತೀವಿ ಅಂದ್ರೆ ಹೇಳ್ತೀವಿ.
OTS ಮೇಳನ ನಾವು ಅವತ್ತಿಗೆ ನಿಲ್ಸಿಲ್ವಲ್ಲ, ಇನ್ನು ಮುಂದುವರಿಸ್ತಾ ಇದೀವಲ್ಲ, ಅದನ್ನ ತಗೊಳ್ಳಿ, ಯಾವಾಗ್ಲಾದ್ರು ತಗೊಳ್ಳಿ ಅಂತ.
ಅಲ್ಲ ಸರ್, ಈಗ ಅದೇ ಬೇರೆ. ಅಟ್ಲೀಸ್ಟು ಅದು ಒಂದು ರೀತಿ ಹಬ್ಬದ ರೀತಿ ಇದ್ದಾಗ ತಳಮಟ್ಟದ ರೈತರು ಕೂಡ ಬಂದು ಭಾಗವಹಿಸ್ತಾರೆ.
ತೊಂದರೆ ಇಲ್ಲ ಸರ್, ಯಾವತ್ತು ಬೇಕಾದ್ರೂ ಬರಲಿ ಸರ್.
ಅದನ್ನ ಪರಿಹಾರ ತಗೋತಾರೆ.
ಸರ್, ಆವತ್ತಿನ ದಿನ ಬರದೇ ಒಂದು ನಿಮಿಷ
ಈಗ ಮೊನ್ನೆ
ಪೂರ್ತಿ ವಿಡಿಯೋ ಮಾಡ್ತಾ
ಸರ್.
ನನಗೆ ನನ್ನ ಮಾತು ತಗೊಳ್ಳಿ ಸರ್.
ಇದೆಯಲ್ವಾ?
ಮೊನ್ನೆ ನಮ್ಮ ಜಯಪುರ ಶಾಖಾ ಕಚೇರಿಯಲ್ಲೇ ಕರೆದಾರೆ, OTS ಮೂಲಕ ಮಾಡ್ಕೊಳ್ಳಿ ಅಂತ ಅನ್ನಿಲ್ಲ ಅವ್ರನ್ನ.
ಕಟ್ ಮಾಡಿದ್ದೇನೆ, ಒಂದು ಎರಡು ಮೂರು ಕಟ್ ಮಾಡಿದ್ದೇನೆ.
ಬರೀ ರಿನ್ಯೂವಲ್ ಮಾಡ್ಕೊಳ್ಳಿ ಅನ್ನೋದು, ಬರೀ ರಿನ್ಯೂವಲ್ ಮಾಡ್ಕೊಳ್ಳಿ ಅನ್ನೋದು ಅಲ್ಲಪ್ಪ. 10 ವರ್ಷ 15 ವರ್ಷ ಆಗಿದೆ, OTS ಮಾಡ್ಕೊಳ್ಳಿ, OTS ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅನ್ನಿಲ್ಲ, ರಿನ್ಯೂವಲ್ ಮಾಡ್ಕೊಳ್ಳಿ ಅನ್ನೋದು ಏನು ಅದು ಹೇಳೋ ಮಾತಾದು?
ಕನ್ನಡ ಪೂರ್ತಿ ಆಫ್
OTS ಅಂದರೆ.